ನೀವು ಯುವಕರನ್ನ ನೀವು ಯಾಕೆ ನಿಮ್ಮ ಪ್ರೇರಣೆ ಮಾತುಗಳಿಂದ ಸಮಾಜಕ್ಕೆ ನೀವು ಹೆಂಗ್ ಕೊಡ್ತಾ ಇದ್ದೀರಾ ಅಂತಂದ್ರೆ ಅವ್ರು ಹೋಗಿ ಯಾರ ಮೇಲೆ ಅದು ಮಾತಾಡೋದು ಅವನು ನಮಗೆ ಸ್ವಾಭಿಮಾನ ಇದೆ ಯಾರ ಮೇಲೆ ಕನ್ನಡ ಉಪನ್ಯಾಸ ಕನ್ನಡ ಉಪನ್ಯಾಸಕ ಶಬ್ದ ಬಳಕೆ ಸರಿಯಾಗಿ ಪ್ರೇರಣೆ ಎಲ್ಲ ನೀವು ನಿಮ್ ನೀವು ಹೇಳ್ತಾ ಇರೋ ಪ್ರಚೋದನೆ ಇಲ್ಲ ಅದ ಪ್ರಚೋದನೆ ಪ್ರೇರಣೆನೂ ಕೊಡ್ತಾ ಇದಾರೆ ಅವರು ಪ್ರೇರಣೆನೂ ಕೊಡ್ತಾ ಇದಾರೆ ಅವ್ರಿಗೆ ಪ್ರೇರಣೆ ಕೊಡೋದು ಅವ್ರು ಹೇಳೋದು ಹೆಂಗಿರುತ್ತೆ ಗೊತ್ತ ಭಾಷಣಗಳನ್ನ ನೋಡ್ತಾ ಇದ್ದೀನಿ ಪ್ರಚೋದಿಸ್ತಾ ಅನ್ನೋದು ಹೌದು ಪ್ರಚೋದನೆ ಮಾಡ್ತಾ ಇದ್ದಾರೆ ಒಳ್ಳೊಳಗಡೆ ಪ್ರೇರಣೆ ಕೊಡ್ತಾ ಇರಬಹುದು ಹೇಳ್ತೀನಿ ಯಾಕೆ ಅಂತಂದ್ರೆ ನಿಮ್ಮ ಮಾತುಗಳನ್ನ ಕೇಳಿ ಅವ್ರು ಕೊಲೆ ಮಾಡ್ತಾರಲ್ಲ ನೀವೇ ಹೋಗ್ ಮಾಡಿ ನೀವು ಹೋಗಿ ಮಾಡಿ ಡೈರೆಕ್ಟ್ ಆಗಿ ಯಾಕೆ ಆ ಮಕ್ಕಳನ್ನೆಲ್ಲ ಪಾಪ ಬಡವರ ಮಕ್ಕಳನ್ನ ಸೇರಿಸ್ಕೊಂಡು ನೀವು ಹಾಳು ಮಾಡ್ತೀರಾ ನೀವು ಹೋಗಿ ಯಾಕೆ ಮಾಡ್ತಾ ಇಲ್ಲ ಡಾಕ್ಟರ್ ಸ್ಟಿಚ್ ಜಾಗ ಇರಬಾರ್ದು ನೀವು ಬರೀ ಹೇಳ್ತಿರಲ್ಲ ನೀವು ಹೋಗಿ ಮಾಡಿ ಕತ್ತಿ ತಗೊಳ್ಳಿ ಕಟ್ಗ ತಗೊಳ್ಳಿ ಮಾಡಿ ನೀವು ಪ್ರಚೋದನೆ ಕೊಡ್ತೀರಿ ಯುವಕರನ್ನು ದಾರಿ ತಪ್ಪಿಸ್ತೀರಿ ನಿಮ್ಮ ಪ್ರಚೋದನೆಗೊಳಗಾಗಿ ಅವರು ಹಿಂಸೆಗಿಳಿತಾರೆ ಪ್ರಚೋದನೆ ಅನ್ನುವಂಥದ್ದು ದೇಶಭಕ್ತಿಯ ವಿಚಾರವನ್ನು ಸಂಘಟಿತರಾಗಿ ಜಾತಿ ಮತ ಪ್ರಾಂತ ಭಾಷೆ ಪಕ್ಷ ಭೇದವನ್ನು ಮರೆತು ನಾವೆಲ್ಲ ಹಿಂದೂ ಒಂದು ಬಂದು ಅಂತ ಹೇಳುವಂಥದ್ದೇ ಪ್ರಚೋದನೆ ಅಂತಂದರೆ ನಾನೇನು ಮಾಡ್ತಾ ನಾನು ಈ ದೇಶವನ್ನು ಉಳಿಸಬೇಕಾಗಿದೆ ಈ ಧರ್ಮವನ್ನು ಉಳಿಸಬೇಕಾಗಿದೆ ಸಂವಿಧಾನವನ್ನು ಉಳಿಸಬೇಕಾಗಿದೆ ಸೊ ಆ ಆಧಾರದ ಮೇಲೆ ನಾವು ಕೆಲಸ ಮಾಡ್ತಾಯಿದ್ದೀವಿ ವಿನಃ ಇನ್ಯಾರನ್ನೋ ಕೆರಳಿಸಬೇಕು ಅನ್ನುವಂಥದ್ದಲ್ಲ ನೀವು ನಿಮ್ಮ ಪ್ರಶ್ನೆಯನ್ನು ನನಗೆ ನನಗೆ ಕೇಳೋ ಬದಲಿ ಮುಸ್ಲಿಂ ಸಮಾಜ ಕೇಳಬೇಕಾಗಿತ್ತು ಇಲ್ಲಿ ಇದು ಇದು ಆ್ಯಕ್ಚುಲಿ ಚೆನ್ನಾಗಿರೋದು ಅಷ್ಟೇ ಇಲ್ಲಿ ತನಕ ಎಷ್ಟು ದಾಳಿ ಎಷ್ಟು ಕೊಲೆ ಎಷ್ಟು ದೇವಸ್ಥಾನಗಳನ್ನು ಒಡೆದಿದ್ದಾರೆ ಎಷ್ಟು ಮತಾಂತರವನ್ನು ಮಾಡಿದ್ದಾರೆ ಯಾರು ಮಾಡಿದ್ದಾರೆ ಯಾಕೆ ಮಾಡಿದ್ದಾರೆ ಇನ್ನೂವರೆಗೆ ಮಾಡ್ತಾ ಇದ್ದಾರೆ ಇನ್ನೂವರೆಗೆ ಸ್ಟಿಲ್ ಟುಡೇ ಮೂವತ್ತೆರಡು ವರ್ಷದ ಹಿಂದೆ ನಡೆದಂಥ ಕಾಶ್ಮೀರದ ಘಟನೆ ಸ್ಟಿಲ್ ಟುಡೇ ಇವತ್ತಿಗೂ ಗುಂಡು ಹೊಡಿತಾ ಇದ್ದಾರೆ ಇಸ್ಲಾಂ ಇಸ್ಲಾಮಿನಿಂದ ಗುಂಡು ಹೊಡಿತಾ ಇದಾರೆ ಇಸ್ಲಾಮಿಗೋಸ್ಕರ ಹೊಡಿತಾ ಇದ್ದಾರೆ ಇವತ್ತಿಗೂ ಓಡಿಸ್ತಾ ಇದ್ದಾರೆ ಅಲ್ಲಿ ಐನೂರ ಅರವತ್ತ ಎರಡು ಜನ ಸರ್ಕಾರಿ ನೌಕರರು ರಾಜೀನಾಮೆ ಕೊಟ್ಟು ಶ್ರೀನಗರ ಭಾಗದಲ್ಲಿರುವಂತಹ ರಾಜೀನಾಮೆ ಕೊಟ್ಟು ಅವರು ಜಮ್ಮುಗೆ ಬಂದಿದ್ದಾರೆ ಓಡ್ತಾ ಇದ್ದಾರೆ ಸೊ ಹೇಳಬೇಕಾಗಿದ್ದು ನೀವು ರಾಂಗ್ ವ್ಯಕ್ತಿ ಹೇಳ್ತಾ ಇದೆ ರಾಂಗ್ ಹಿಂದೂ ಹಿಂದುತ್ವ ಹೇಳ್ತಾ ಹೇಳ್ತಾ ಇದ್ರಿ ಮುಸ್ಲಿಮರ್ ಹೇಳ್ಬೇಕದ ನೀವು ಪ್ರಮೋದ್ ಮುತಾಲಿಕ್ರಗ ಕೇಳಿದ್ರಿ ನೀವು ಯಾಕೆ ಭಾಷಣ ಮಾಡಿ ಮಾಡಿ ಪ್ರಚೋದನೆ ಕೊಡ್ತೀರಿ ಕೊಲ್ಲದಿದ್ರೆ ನೀವೇ ಕೊಲ್ಲಿ ಅಂತ ಈಸ್ ಇವನೇನು ಮಕ್ಕ ಹೇಳ್ತಿಂದ ಇಟ್ಕೊಂಡು ಕೂತ್ಗಳಲ್ಲಿ ನೀವು ಪ್ರಮೋದ್ ಮುತಾಲಿಕರಿಗೂ ಕೇಳಿದ್ರೆ ನೀವು ಯಾಕೆ ಭಾಷಣ ಮಾಡಿ ಮಾಡಿ ಪ್ರಚೋದನೆ ಕೊಡ್ತೀರಿ ಕೊಲ್ಲದಿದ್ರೆ ನೀವೇ ಹೋಗಿಕೊಳ್ಳಿ ಈ ದೇಶದಲ್ಲಿ ಪ್ರಚೋದನೆ ಕೊಟ್ಟು ಕೊಟ್ಟು ಕಾಡಿಗೆ ಸೇರಿಸಿ ನಕ್ಸಲ್ರನ್ನಾಗಿ ಮಾಡಿದಂಥವರು ಯೂನಿವರ್ಸಿಟಿಗಳಲ್ಲಿ ಪಾಠ ಮಾಡ್ಕೊಂಡಿದ್ದಾರೆ ಮೈ ಫ್ರೆಂಡ್ ಪೂರ್ತಿ ಪೂರ್ತಿ ಕೇಳಿಸ್ಕೊಳ್ಳಿ ಯೂನಿವರ್ಸಿಟಿಗಳಲ್ಲಿ ಪಾಠ ಮಾಡ್ಕೊಂಡಿದ್ದಾರೆ ಅವ್ರ ಮಕ್ಕಳು ಫಾರಿನ್ ಯೂನಿವರ್ಸಿಟಿಗಳು ಚೆನ್ನಾಗಿ ಓದ್ತಾ ಇದ್ದಾರೆ ಕಾಶ್ಮೀರಿ ಮಕ್ಕಳ ಕೈಗೆ ಕಲ್ಲು ಕೊಟ್ಟು ಸೈನ್ಯ ಸೈನಿಕರ ಮೇಲೆ ಕಲ್ಲು ಹೊಡೆಸಿದ್ರಲ್ಲ ಅವ್ರ ಮಕ್ಕಳೆಲ್ಲ ಎಲ್ಲಿದ್ದಾರೆ ಲಂಡನ್ನು ನ್ಯೂಯಾರ್ಕ್ಗಳಲ್ಲಿ ಓದ್ತಾ ಇದ್ದಾರೆ ಪ್ರಶ್ನೆ ಕೇಳಿದವ್ರು ಉತ್ತರ ಕೇಳಿಸ್ಕೊಳ್ಳೋ ಧೈರ್ಯ ಇರಬೇಕು ಇಲ್ಲದ ಪ್ರಶ್ನೆ ಕೇಳಕ್ಕೆ ಹೋಗ್ತಾರೆ ಹದಿನೈದು ನಿಮಿಷ ಪೊಲೀಸರನ್ನ ಹಿಂದೆ ಕಳಿ ನಮ್ ತಾಕತ್ ನಾವು ತೋರಿಸ್ತೀನಿ ಅಂದಂತವರ ಮಕ್ಕಳು ಅಣ್ಣಮ್ಮಂದ್ರೆ ಯಾರು ಕಡ್ಗ ಹಿಡ್ಕೊಂಡು ರಸ್ತೆಗ್ ಬಂದಿಲ್ಲ ಅವ್ರು ತಮ್ಮ ತಮ್ಮ ಎಸಿ ರೂಮ್ ರೂಮ್ ತಾವು ಕುತ್ಕೊಂಡಿರ್ತಾರೆ ಗುಸ್ತಾ ಕೆ ನಬೀ ಕಿ ಏಕಿ ಸಜಾ ತರ್ ಸರ್ ತನ್ ಸೆ ಜುದಾ ಸರ್ ತನ್ ಸೆ ಜುದಾ ಹೇಳ್ದವ್ರು ಯಾರು ಸ್ಟೇಜ್ ಮೇಲೆ ಕತ್ತರಿಸ್ದವ್ರು ಯಾರು ತಲೆ ಕತ್ತರಿಸಿದವ್ರು ಯಾರು

ಹಾ ಆವಾಗ ನಿಮ್ಮ ಪ್ರಶ್ನೆ ಸರಿ ಅದನ್ನು ಹಾ ಅದು ಹಿಂದೂ ಆಗಿರ್ಲಿ ಮುಸ್ಲಿಂ ಆಗಿರಲಿ ಕ್ರೈಸ್ತ ಆಗಿರ್ಲಿ ಪಾರ್ಸಿ ಆಗ್ಲಿ ಹಿಂಗೆ ಬರ್ತೀರಿ ನೀವು ಇದು ಈ ಈ ಪ್ರಶ್ನೆಗಳನ್ನು ಕೇಳದಾಗ ಯಾರಾದ್ರೂ ಯಾರಾದ್ರೂ ಆಗಿರ್ಲಿ ಯಾರಾದ್ರೂ ಆಗಿರಲಿ ಅನ್ನೋದು ಬರುತ್ತೆ